ಮದ್ಯಪ್ರಿಯರಿಗೆ ಮದ್ಯ ಕುಡಿಯದೆ ನಶೆ ಏರಿಸಿದ ರಾಜ್ಯ ಸರ್ಕಾರ. ಹೌದು, ರಾಜ್ಯ ಸರ್ಕಾರ ರಾಜ್ಯ ಬಜೆಟ್ಗೂ ಮುನ್ನವೇ ಮದ್ಯಪ್ರಿಯರಿಗೆ ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಮದ್ಯಪ್ರಿಯರಲ್ಲಿ ವಿಶೇಷವಾಗಿ ರಾತ್ರಿ ವೇಳೆ ಮದ್ಯ ಸೇವನೆ ಮಾಡುವವರ ಸಂಖ್ಯೆ ಅಧಿಕವಾಗಿದೆ. ಬಜೆಟ್ಗೂ ಮುನ್ನವೇ ಮದ್ಯಪ್ರಿಯರಿಗೆ ಶಾಕ್ ನೀಡಿದ ರಾಜ್ಯ ಸರ್ಕಾರ ಹೊಸ ರೂಲ್ಸ್ ಅನ್ನ ಜಾರಿಗೊಳಿಸಿದೆ. ನೀವು ಕೂಡ ಮದ್ಯಪ್ರಿಯರಾಗಿದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಮದ್ಯಪ್ರಿಯರಾಗಿದ್ರೆ ಅಥವಾ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಮದ್ಯಪ್ರಿಯರಾಗಿದ್ರೆ ಈ ವಿಡಿಯೋವನ್ನ ಅವರಿಗೂ ಕೂಡ ಶೇರ್ ಮಾಡಿ. ರಾಜ್ಯದಲ್ಲಿ ಈಗಾಗಲೇ ಹಲವು ವಸ್ತುಗಳ ಬೆಲೆ ಏರಿಕೆ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಇದೀಗ ಮದ್ಯಪ್ರಿಯರಿಗೆ, ಅದರಲ್ಲಿಯೂ ಬಿಯರ್ ಪ್ರಿಯರಿಗೆ ಶಾಕ್ ಅನ್ನ ಕೊಡಲಾಗಿದೆ. ರಾಜ್ಯ ಸರ್ಕಾರಕ್ಕೆ ಅಬಕಾರಿ ಇಲಾಖೆಯಿಂದ ನಿರೀಕ್ಷಿತ ಆದಾಯ ಬರುತ್ತಿಲ್ಲ. ಹೊಸ ವರ್ಷದ ಪ್ರಾರಂಭದಲ್ಲಿ ಭರ್ಜರಿ ಮದ್ಯ ಮಾರಾಟವಾಗಿದೆ ನಿಜ, ಆದರೆ ಪ್ರತಿ ವರ್ಷ ನಿರೀಕ್ಷಿತ ಆದಾಯ ಬಂದಿಲ್ಲ. ಹೀಗಾಗಿ ಇದೀಗ ರಾಜ್ಯ ಸರ್ಕಾರವು ಮದ್ಯದ ಬೆಲೆ ಏರಿಕೆ ಮಾಡುವುದಕ್ಕಾಗಿ ಮುಂದಾಗಿದೆ. ಯಾವ ಮದ್ಯದ ಬೆಲೆ ಹಾಗೂ ಎಷ್ಟು ಬೆಲೆ ಏರಿಕೆ ಮಾಡಲಾಗ್ತಾ ಇದೆ ಎನ್ನುವಂತಹ ವಿವರ ಇಲ್ಲಿದೆ. ಮದ್ಯ ಮಾರಾಟದಲ್ಲಿ ನಿರೀಕ್ಷಿತ ಆದಾಯ ಬರ್ತಾ ಇಲ್ಲ ಎಂದು ರಾಜ್ಯ ಸರ್ಕಾರವು ಮದ್ಯದ ಮೇಲೆ ಬೆಲೆ ಏರಿಕೆ ಮಾಡುವುದಕ್ಕೆ ಮುಂದಾಗಿದೆ. ಅದರಲ್ಲಿಯೂ ಬಿಯರ್ನ ಬೆಲೆ ಏರಿಕೆಯಾಗಲಿದೆ. ಈಗಾಗಲೇ ವಿವಿಧ ವಸ್ತುಗಳ ಬೆಲೆ ಏರಿಕೆ ನಡೆದಿದ್ದು, ಕಿಕ್ ಪ್ರಿಯರಿಗೆ ಬೆಲೆ ಏರಿಕೆಯ ಕಿಕ್ ಕೊಡುವುದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಪ್ರೀಮಿಯಂ ಅಂದ್ರೆ ಸ್ಟ್ರಾಂಗ್ ಬಿಯರ್ ಮದ್ಯ ಬಾಟಲ್ ಒಂದಕ್ಕೆ ಕನಿಷ್ಠ 15ರಿಂದ 50 ರೂಪಾಯಿನವರೆಗೆ ಹೆಚ್ಚಳವಾಗಿದೆ ಎಂದು ಅಂದಾಜಿಸಲಾಗಿದೆ. ಕಳೆದ ವರ್ಷದಿಂದಾನೇ ಪ್ರಸ್ತಾವನೆ. ಕರ್ನಾಟಕದಲ್ಲಿ ಬಿಯರ್ ಬೆಲೆ ಹೆಚ್ಚಳ ಮಾಡಬೇಕು ಎಂದು 2024ರ ಆಗಸ್ಟ್ನಿಂದಾನೂ ಚರ್ಚೆ ನಡೆದಿದೆ. ಕಳೆದ ವರ್ಷನೇ ಈ ನಿಟ್ಟಿನಲ್ಲಿ ಎರಡು ಅಧಿಸೂಚನೆಯನ್ನ ಸಹ ಹೊರಡಿಸಲಾಗಿತ್ತು. ಆದರೆ ಕಳೆದ ವರ್ಷ ರಾಜ್ಯ ಸರ್ಕಾರವು ಬೆಲೆ ಏರಿಕೆಗೆ ಅನುಮತಿ ಕೊಟ್ಟಿರಲಿಲ್ಲ. ಇದೀಗ ಹೊಸ ಬೆಲೆಯು ಜನವರಿ 20ರಿಂದಾನೇ ಜಾರಿಗೆ ಬರಲಿದ್ದು, ಪ್ರತಿ ಬಿಯರ್ನ ಬೆಲೆಯು ಆಲ್ಕೋಹಾಲ್ ಅಂಶದ ಅನುಸಾರ ಏರಿಕೆಯಾಗಲಿದೆ ಎನ್ನಲಾಗಿದೆ. ಇನ್ನು ಬಿಯರ್ನ ಬೆಲೆ ಏರಿಕೆ ಮಾಡುವುದಕ್ಕೆ ಮುಂದಾಗಿರುವ ರಾಜ್ಯ ಸರ್ಕಾರದ ಈ ನಿರ್ಧಾರಕ್ಕೆ ವಿರೋಧ ವ್ಯಕ್ತವಾಗಿದೆ. ಪ್ರೀಮಿಯಂ ಬಿಯರ್ನ ಬೆಲೆ ಏರಿಕೆ ಮಾಡುತ್ತಿರುವ ವಿಚಾರವಾಗಿ ಈಗಾಗಲೇ ಕೆಲವು ಪ್ರಮುಖ ಬಿಯರ್ ಸಂಸ್ಥೆಗಳು ತಮ್ಮ ವಿರೋಧ ಹಾಗೂ ಅಸಮಾಧಾನ ವ್ಯಕ್ತಪಡಿಸಿದೆ. ಈಗಾಗಲೇ ದೇಶದಲ್ಲಿಯೇ ಬಿಯರ್ನ ಬೆಲೆ ಹೆಚ್ಚಳವಾಗಿದೆ. ಇದೀಗ ಹೊಸ ಬೆಲೆಯಿಂದ ಇನ್ನಷ್ಟು ಹೆಚ್ಚಳವಾದಂತೆ ಆಗ್ತಾ ಇದೆ. ಈ ರೀತಿ ಬೆಲೆ ಏರಿಕೆ ಮಾಡೋದ್ರಿಂದ ಬಿಯರ್ ಬೇಡಿಕೆ ಕಡಿಮೆ ಆಗುವ ಸಾಧ್ಯತೆ ಇದೆ ಎಂದು ಬ್ರೂವರ್ಸ್ ಹೇಳಿದ್ದಾರೆ. ಬಜೆಟ್ಗೂ ಮುನ್ನಾನೇ ಶಾಕ್. ಇನ್ನು ಮದ್ಯಪ್ರಿಯರಿಗೆ ರಾಜ್ಯ ಸರ್ಕಾರವು ಮಾರ್ಚ್ ಏಪ್ರಿಲ್ಗೂ ಮುನ್ನವೇ ಶಾಕ್ ಅನ್ನ ಕೊಟ್ಟಿದೆ. ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಬಜೆಟ್ ಮಂಡನೆ ಮಾಡುವಾಗ ಮದ್ಯದ ಬೆಲೆಯನ್ನ ರಾಜ್ಯ ಸರ್ಕಾರ ಪರಿಷ್ಕರಿಸುತ್ತದೆ. ರಾಜ್ಯದಲ್ಲಿ ಮದ್ಯ ಮಾರಾಟ ಪರಿಷ್ಕರಣೆ ಮಾಡುವುದಕ್ಕೆ ಮದ್ಯಪ್ರಿಯರಿಂದಲೂ ವಿರೋಧ ವ್ಯಕ್ತವಾಗಿದೆ. ಕರ್ನಾಟಕದಲ್ಲಿ ಅಬಕಾರಿ ಇಲಾಖೆಗೆ ನಿರೀಕ್ಷಿತ ಆದಾಯ ಬರುತ್ತಿಲ್ಲ ಎಂದು ಹೇಳಲಾಗಿದೆ. ಅದಕ್ಕೆ ಬೆಲೆ ಏರಿಕೆಯು ಕಾರಣವಾಗಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ.